ಹಿಂದೂ ಜನಸಂಖ್ಯೆ ಕುಸಿದಿರುವುದು ಕೇವಲ ಸಂಖ್ಯಾ ಕುಸಿತವಲ್ಲ, ರಾಷ್ಟ್ರದ ಅಸ್ತಿತ್ವಕ್ಕೆ ನೇರ ಹೊಡೆತ ಬಿದ್ದಿದೆ ಎಂದು ಬಾರ್ಕೂರು ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಡಾಕ್ಟರ್ ವಿಶ್ವಸಂತೋಷ ಭಾರತಿ ಶ್ರೀಪಾದಗಳು ಕಳವಳ ವ್ಯಕ್ತಪಡಿಸಿದರು.
ಅಂಕೋಲಾ ತಾಲೂಕಿನ ತೆಂಕಣಕೇರಿಯಲ್ಲಿ ನಡೆದ ವಿರಾಟ್ ಹಿಂದೂ ಸಮಾಜೋತ್ಸವದಲ್ಲಿ ದೇಶದ ಗಂಭೀರ ಭವಿಷ್ಯ ಸಮಸ್ಯೆಯನ್ನು ಎತ್ತಿ ಹೇಳಿದ ಶ್ರೀಗಳು, ಪಾಕಿಸ್ತಾನದಲ್ಲಿ 20 ಕೋಟಿ ಹಿಂದೂಗಳು ನಾಪತ್ತೆಯಾಗಿರುವುದನ್ನು ಉದಾಹರಿಸಿ, ಬಾಂಗ್ಲಾದೇಶದಲ್ಲಿ 4 ಕೋಟಿ ಹಿಂದೂಗಳು, 1.25 ಕೋಟಿ ಉಳಿದಿರುವ ಸತ್ಯವನ್ನು ಬಹಿರಂಗವಾಗಿ ಹೇಳಿ, ಭಾರತದ 150 ಕೋಟಿ ಜನರಲ್ಲೂ ಹಿಂದೂಗಳು ಕೇವಲ 67 ಕೋಟಿ ಇದ್ದು, ಇದು ಗಂಭೀರ ಸಂಕೇತ ಎಂದರು. ಪ್ರತಿ ಹಿಂದೂ ಕುಟುಂಬ ಕನಿಷ್ಠ ಮೂರು ಮಕ್ಕಳನ್ನು ಹೊಂದಬೇಕು. ಜಾತಿ ಪಂಗಡ ಬಿಟ್ಟು ಹಿಂದೂ ಧರ್ಮದ ಛತ್ರದಡಿ ಒಗ್ಗಟ್ಟಾಗದಿದ್ದರೆ ಭವಿಷ್ಯ ಅಂಧಕಾರವಾಗುತ್ತದೆ ಎಂದು ಅವರು ಎಚ್ಚರಿಸಿದರು. ಹಿಂದೂ ಹೆಣ್ಣು ಮಕ್ಕಳಿಗೆ ಸಂಸ್ಕಾರ ಮತ್ತು ಜಾಗೃತಿ ನೀಡದಿದ್ದರೆ ಲವ್ ಜಿಹಾದ್ ಮುಂತಾದ ಅನಿಷ್ಟಗಳಿಗೆ ಬಲಿಯಾಗುವ ಅಪಾಯ ಮತ್ತಷ್ಟು ಹೆಚ್ಚಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಚಾತುರ್ಯ ಭಾಸ್ಕರ ರಾಯ್ಕರ್ ಗುರುಸ್ತುತಿ ಹಾಡಿದರು. ನಿಶಾರ ರಾಜೇಶ್ ನಾಯ್ಕ್, ಸಿಂಚನಾ ಲಕ್ಷ್ಮಣ್ ನಾಯ್ಕ್ ಯಕ್ಷ ನೃತ್ಯ ಪ್ರದರ್ಶಿಸಿದರು. ಕೃಷ್ಣಮೂರ್ತಿ ಗುನ್ಗಾ ಗೀತೆ ಹಾಡಿದರು. ಹಿಂದೂ ಉತ್ಸವ ಸಮಿತಿ ಅಧ್ಯಕ್ಷ ಗಜಾನನ್ ನಾಯ್ಕ್ ಸ್ವಾಗತಿಸಿದರು. ಭಾಸ್ಕರ್ ರಾಯ್ಕರ್ ಪ್ರಾಸ್ತಾವಿಕ ಮಾತನಾಡಿದರು. ತಾಲೂಕಾ ಸಮಿತಿ ಅಧ್ಯಕ್ಷ ನಾಗೇಶ್ ನಾಯ್ಕ್, ಗೌರವಾಧ್ಯಕ್ಷ ಮೋಹನ್ ಮಾಸ್ತರ್, ಮಹಿಳಾ ಪ್ರತಿನಿಧಿ ಲಲಿತಾ ರಾಯ್ಕರ್ ಉಪಸ್ಥಿತರಿದ್ದರು. ಕೃಷ್ಣ ನಾಯ್ಕ್ ಬಬ್ರುವಾಡ ಕಾರ್ಯಕ್ರಮ ನಿರೂಪಿಸಿದರು. ವಿಠಲದಾಸ್ ಕಾಮತ್ ವಂದಿಸಿದರು. ಕಾರ್ಯಕ್ರಮಕ್ಕೂ ಮೊದಲು ಭವ್ಯ ಬೈಕ್ ರ್ಯಾಲಿ ನಡೆಯಿತು. ನೂರಾರು ಜನರು ಧರ್ಮ ಜಾಗೃತಿ ಮತ್ತು ಒಗ್ಗಟ್ಟಿನ ಸಂದೇಶ ಹರಡಿದರು. Canara Plus News, Ankola.